JEETH MEDIA NETWORK, ಎಂದೆಂದಿಗೂ ನಿಮ್ಮೊಂದಿಗೆ.
ದೀಪಾವಳಿ ಸಂದರ್ಭದಲ್ಲಿ ಮಹಾಲಕ್ಷ್ಮಿ ಪೂಜೆ ಏನಿದೆ ಅದಕ್ಕೆ ಸಾಕಷ್ಟು ಮಹತ್ವ ಇದೆ, ಅದರ ಹಿಂದೆ ಸಾಕಷ್ಟು ವಿಚಾರಗಳು ಕೂಡ ಇದೆ ಅಂತ ಕೇಳ್ಪಟ್ಟಿದ್ದೀವಿ.
ಆ ದೀಪಾವಳಿ ಅಮಾವಾಸ್ಯೆ ಏನ್ ಬರುತ್ತೆ, ಆ ಅಮಾವಾಸ್ಯೆಯ ರಾತ್ರಿಯಂದು ಮಹಾಲಕ್ಷ್ಮಿಯ ಪೂಜೆಯನ್ನ ಯಾರು ಮಾಡ್ತಾರೆ ಅವರಿಗೆ ವರ್ಷ ಪೂರ್ತಿ ಮಾತೆ ಮಹಾಲಕ್ಷ್ಮಿ ಅಬಂಡನ್ಸ್ ಅನ್ನ ಕೊಡ್ತಾಳೆ. ದೀಪಾವಳಿ ದಿನಾನೇ ಮಾತೆ ಮಹಾಲಕ್ಷ್ಮಿಯ ಸಂಚಾರ ಭೂಲೋಕದಲ್ಲಿ ಜಾಸ್ತಿ. ದೀಪಾವಳಿಗೆ ಲಕ್ಷ್ಮೀ ಪೂಜೆಯ ಸಂದರ್ಭದಲ್ಲಿ ಇಪ್ಪತ್ತೊಂದು ಗರಿಕೆಯನ್ನ ಗಣೇಶನಿಗೆ ಸಮರ್ಪಣೆ ಮಾಡಬೇಕು. ಸಮರ್ಪಣೆ ಮಾಡಿದಂತ ಗರಿಕೆಯನ್ನ ಮನೆಯಿಂದ ಹೊರಗಡೆ ಬಿಡಬಾರ್ದು. ಮನೆಯಿಂದ ಹೊರಗಡೆ ಹೋಯ್ತು ಅಂತಂದ್ರೆ ಸಂಪತ್ತು ಹೋಯ್ತು ಅಂತ ಅರ್ಥ.
ನಮಸ್ಕಾರ ವೀಕ್ಷಕರೇ, ಜೀತ್ ಮೀಡಿಯಾ ನೆಟ್ವರ್ಕ್ಸ್ ಎಂದೆಂದಿಗೂ ನಿಮ್ಮೊಂದಿಗೆ ದೀಪಾವಳಿ ಸ್ಪೆಷಲ್ podcast ಗೆ ನಿಮ್ಮೆಲ್ಲರಿಗೂ ಕೂಡ ಪ್ರೀತಿಯ ಸ್ವಾಗತ. ನಾನು ರಕ್ಷಾ. ವೀಕ್ಷಕರಿಗಾಗಲೇ ನೀವು ನೋಡಿರ್ಬೋದು, ಆಲ್ರೆಡಿ ಗುರುಗಳು ದೀಪಾವಳಿಯ ವಿಶೇಷತೆ, ಆ ಆ ದಿನದಂದು ನಾವೇನೇನ್ ಮಾಡ್ಬೇಕು ಅನ್ನೋದ್ರ ಬಗ್ಗೆ ಎರಡು podcast ಅನ್ನ ಈಗಾಗಲೇ ಮಾಡಿದ್ದಾರೆ. ಈಗ ಈ podcast ಕೂಡ ದೀಪಾವಳಿ ಸ್ಪೆಷಲ್ಲೇ ಹೌದು. ಹಾಗೆ ಲಕ್ಷ್ಮೀ ಕುಬೇರ ಪೂಜೆಯ ಬಗ್ಗೆ ಈ ಒಂದು podcast ನಲ್ಲಿ ವಿಶೇಷವಾಗಿ ಸುಧೀಂದ್ರ ದೇಶಪಾಂಡೆ ಗುರುಗಳು ನಮಗೆ ಮಾಹಿತಿಯನ್ನ ತಿಳಿಸ್ಕೊಡ್ತಾರೆ. ಹಾಗೆ podcast ಅನ್ನ ಆರಂಭಿಸೋಣ. ಗುರುಗಳು ಯಾವ ರೀತಿ ಮಾಹಿತಿಯನ್ನ ಕೊಡ್ತಾರೆ, ಏನೇನ್ ಸ್ಪೆಷಲ್ ರೆಮಿಡಿಗಳನ್ನ ಕೊಡ್ತಾರೆ ಅಂತ ಕೇಳೋದಕ್ಕೆ ನೀವು ಕೂಡ ಕಾತುರರಾಗಿದ್ದೀರಿ. ಹೌದು, ತಡ ಮಾಡೋದು ಬೇಡ, ಗುರುಗಳನ್ನ welcome ಮಾಡ್ಕೊಳ್ಳೋಣ. ಗುರುಗಳೇ, podcast ಗೆ ಸ್ವಾಗತ.
ಓಂ ನಮೋ ಭಗವತೆ ವಾಸುದೇವಾಯ. ಲಕ್ಷ್ಮೀ ಸಮೇತ ಶ್ರೀಮನ್ನಾರಾಯಣರ ದಿವ್ಯಪಾದ ಚರಣಕಮಲಗಳಿಗೆ ಅನಂತ ಕೋಟಿ ವಂದನೆ. ತಮಗೂ ಹಾಗೂ ಜೀತ್ ಮೀಡಿಯಾ ಸಮಸ್ತ ವಾಹಿನಿಯ ವೀಕ್ಷಕ ಬಂಧುಗಳಿಗೆ, ಅವರ ಕುಟುಂಬದ ಎಲ್ಲ ಸದಸ್ಯರಿಗೂ ಕೂಡ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು.
ಗುರುಗಳೇ, ಈ ದೀಪಾವಳಿ ಸಂದರ್ಭದಲ್ಲಿ ಮಹಾಲಕ್ಷ್ಮಿ ಪೂಜೆ ಏನಿದೆ ಅದಕ್ಕೆ ಸಾಕಷ್ಟು ಮಹತ್ವ ಇದೆ, ಅದರ ಹಿಂದೆ ಸಾಕಷ್ಟು ವಿಚಾರಗಳು ಕೂಡ ಇದೆ ಅಂತ ಕೇಳ್ಪಟ್ಟಿದ್ದೀವಿ. ಇದ್ರ ಬಗ್ಗೆ ನಮ್ಮ ವೀಕ್ಷಕರಿಗೆ ತಿಳಿಸಿಕೊಡೋದಾದ್ರೆ ಗುರುಗಳೇ.
ಹೌದು, ಈಗ ದೀಪಾವಳಿ ಅಂತ ಬಂದ್ರೆ ಮೊದಲಿಗೆ ನಿಮ್ಮ ತಲೆಗೆ ಬರುವಂತಹ ಆಲೋಚನೆ ಯೋಚನೆ ಏನು ಅಂತ ಹೇಳಿ.
ಹ್ಮ್
ಅಲ್ಲ, ನಾನು ಒಬ್ಬ ನೀವೊಬ್ಬ ಸಾಮಾನ್ಯ ವೀಕ್ಷಕರಾಗಿ ನಿಮಗೆ ಕೇಳ್ತೀನಿ, ಈ ದೀಪಾವಳಿ ಅಂದ ತಕ್ಷಣ ಬರೋದೇನು ಅಂತ ಹೇಳಿ.
ಅಂದ್ರೆ ಲಕ್ಷ್ಮಿ ಮನೆಗೆ ಬರ್ಬೇಕು.
ಎಸ್, ಲಕ್ಷ್ಮೀ ಪೂಜೆ.
ಹೌದು.
ದೀಪಾವಳಿ ಅಂದ ತಕ್ಷಣ ನಮಗೆ ಸಂಭ್ರಮ ಸಡಗರ ಅಂದ್ರೆ ದೀಪಾವಳಿ ಲಕ್ಷ್ಮೀ ಪೂಜೆ, ದೀಪಾವಳಿ ಲಕ್ಷ್ಮೀ ಪೂಜೆ, ಈ ರೀತಿಯಾದಂಥ ಒಂದು ಪರಿಕಲ್ಪನೆ.
ಹ್ಮ್ ಹ್ಮ್
ಅದನ್ನು ನಾವು ಪೂಜೆಯಲ್ಲಿ ಎಕ್ಸಿಕ್ಯೂಟ್ ಮಾಡ್ತೀವಿ, ಪೂಜೆ ಮಾಡ್ತೀವಿ, ಸಂಭ್ರಮ ಎಲ್ಲ ನಾವು ಕಾಯ್ತಾ ಇರ್ತೀವಿ.
ಹೌದು.
ಈ ದೀಪಾವಳಿ ಮುಗೀತು ಅಂದ್ರೆ ಮುಂದಿನ ವರ್ಷ ದೀಪಾವಳಿ ಬರೋವರೆಗೂ ಲಕ್ಷ್ಮೀ ಪೂಜೆ ಯಾವಾಗ ಬರ್ ಬರುತ್ತೆ, ಲಕ್ಷ್ಮೀ ಪೂಜೆ ಯಾವಾಗ ಮಾಡ್ತೀವಿ, ಕಾತುರ ಸಂಭ್ರಮ ಇರುತ್ತೆ. ಯಾಕೆಂತಂದ್ರೆ ಆ ವರ್ಷ ಪೂರ್ತಿ ಸ್ಟ್ರಗಲ್ ಇರುತ್ತಲ್ಲ, ಕಷ್ಟ ಇರುತ್ತಲ್ಲ, ಸಂಕಷ್ಟ ಇರುತ್ತೆ. ಅದನ್ನೆಲ್ಲ ಮೀರಿ ಮತ್ತೆ ಮಹಾಲಕ್ಷ್ಮಿಯನ್ನ ಮನೆಗೆ ಬರಬೇಕು, ಮನೆಗೆ ಕರೆಸ್ಬೇಕು, ಕೂರಿಸ್ಬೇಕು, ಆರಾಧನೆ ಮಾಡಬೇಕು, ಎಲ್ಲ ಇರುತ್ತೆ. ಈ ದೀಪಾವಳಿ ಹಬ್ಬದಲ್ಲಿ ಮಹಾಲಕ್ಷ್ಮಿ ಪೂಜೆಗೆ ಯಾಕೆ ಮಹತ್ವ ಇದೆ?
ಅನ್ನೋದೊಂದು ಮೇಜರ್ ಕ್ವಶನ್ ಬರುತ್ತೆ.
ಹೌದು.
ನಿಮಗೆ ಏನಾದರೂ ಇದರ ಬಗ್ಗೆ ಅನಿಸಿಕೆ ಏನಾದರೂ ಅನಿಸುತ್ತಾ? ಹಂಚ್ಕೋಬೋದು ನೀವು ಕೂಡ.
ಅಂದ್ರೆ ನಾರ್ಮಲ್ ಆಗಿ ಲಕ್ಷ್ಮೀ ಪೂಜೆನ ಮಾಡ್ತಿರ್ತೀವಿ ಗುರುಗಳೇ, ಅದ್ರ ಹಿಂದಿನ ಅಷ್ಟು ಸೀಕ್ರೆಟ್ ಗೊತ್ತಿಲ್ಲ, ನೀವೇ ತಿಳಿಸ್ಕೊಡ್ಬೇಕು ಗುರುಗಳೇ.
ಹಾಂ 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 ಖಂಡಿತ ಖಂಡಿತ. ಯಾಕೆಂದರೆ ಸಾಮಾನ್ಯವಾಗಿ ಜನ ಜನಸಾಮಾನ್ಯರಿಗೆ ಬರುವಂಥ ಒಂದು ಕಲ್ಪನೆ ಅದು ದೀಪಾವಳಿ ಅಂದರೆ ಲಕ್ಷ್ಮೀ ಪೂಜೆ. ಯಾಕೆ ಇದರ ಹಿಂದೆ ಎಷ್ಟು ರಹಸ್ಯಗಳ ಅಡಗಿದೆ ಅಂತಂದರೆ, ನೋಡಿ, ಈ ದೀಪಾವಳಿಯ ಸಂದರ್ಭದಲ್ಲಿ ಲಕ್ಷ್ಮೀ ಪೂಜೆ, ಅಮಾವಾಸ್ಯೆ ಲಕ್ಷ್ಮೀ ಪೂಜೆ ಅಂತ ಏನು ಬರುತ್ತೆ, ಆ ಒಂದು ದಿನಮಾನಗಳಲ್ಲಿಯೇ ಆ ಸಮುದ್ರ ಮಂಥನ ಅಂತ ಏನು ನಡೆಯುತ್ತೆ, ಮಾತೆ ಮಹಾಲಕ್ಷ್ಮಿ ಕೈಯಲ್ಲಿ ಕಮಲವನ್ನು ಹಿಡಿದುಕೊಂಡು ಪ್ರಕಟ ಆದಂಥದ್ದು ಅಕ್ಷೀರ ಸಾಗರದಲ್ಲಿ ಅನ್ನುವ ಐತಿಹ್ಯ. ಅದಕ್ಕೋಸ್ಕರ ಅದು ವಿಶೇಷವಾಗಿ ಆ ದೀಪಾವಳಿ ಅಮಾವಾಸ್ಯೆ ಏನು ಬರುತ್ತೆ, ಆ ಅಮಾವಾಸ್ಯೆಯ ರಾತ್ರಿಯಂದು ಮಹಾಲಕ್ಷ್ಮಿಯ ಪೂಜೆಯನ್ನ ಯಾರು ಮಾಡ್ತಾರೆ ಅವರಿಗೆ ವರ್ಷ ಪೂರ್ತಿ ಮಾತೆ ಮಹಾಲಕ್ಷ್ಮಿ ಅಬಂಡನ್ಸ್ ಅನ್ನ ಕೊಡ್ತಾಳೆ. ವೆಲ್ತ್, ಹೆಲ್ತ್, ಸಂಪತ್ತು, ಕನಕವೃಷ್ಟಿ ಆಗತ್ತೆ ಅನ್ನುವಂತಹ ನಂಬಿಕೆ.
ಹ್ಮ್ ಸರಿ ಗುರುಗಳೇ, ಇನ್ನು ದೀಪಾವಳಿ ಸಂದರ್ಭದಲ್ಲಿ ಬರುವಂತ ಅಮಾವಾಸ್ಯೆಗೆ ಲಕ್ಷ್ಮೀ ಪೂಜೆ ಮಾಡಿದ್ರೆ ಶ್ರೀಮಂತಿಕೆ ಒಲ್ದು ಬರುತ್ತೆ, ಹಣ ಎಲ್ಲ ಬರುತ್ತೆ ಅಂತ ಕೇಳಿದ್ದೀವಿ, ಅದ್ರ ಬಗ್ಗೆ ತಿಳಿಸಿಕೊಡೋದಾದ್ರೆ ಗುರುಗಳೇ.
ಹೌದು ಹೌದು. ನೀವು ಖಂಡಿತ ಮಿಸ್ ಮಾಡದೆ ಮಾಡ್ತೀರಲ್ಲ ದೀಪಾವಳಿ ಅಮಾವಾಸ್ಯೆ?
ಹೌದಾ? ಮಾಡ್ತೀವಿ ಮಾಡ್ತೀವಿ ಗುರುಗಳೇ,
ಹೌದು ಹೌದು. ಆ ದೀಪಾವಳಿ ಅಮಾವಾಸ್ಯೆ ಪೂಜೆ ಅಂತ ಡಿಸ್ಕಸ್ ಮಾಡ್ತಾ ಇದ್ದೀವಿ, ಮಹಾಲಕ್ಷ್ಮಿ ಪೂಜೆ ಅಂತ ಡಿಸ್ಕಸ್ ಮಾಡ್ತಾ ಇದ್ದೀವಿ. ನಾವ್ಯಾಕೆ ನಮ್ಮ ವೀಕ್ಷಕರಿಗೆ ಮಾತೆ ಮಹಾಲಕ್ಷ್ಮಿ ಸ್ವರೂಪವಾದಂತಹ ಶ್ರೀಚಕ್ರ ಯಂತ್ರವನ್ನು ತೋರಿಸಬಾರ್ದು ಅಂತೀರಾ?
ಖಂಡಿತ ಗುರುಗಳೇ.
ತೋರಿಸ್ಲಾ? ಈ ಹಿಂದಿನ ಎಲ್ಲ podcast ಗಳಲ್ಲಿ, ದೀಪಾವಳಿ podcast ಗಳಲ್ಲಿ ಇದನ್ನ ತೋರಿಸ್ತಾ ಬರ್ತಾ ಇದ್ದೀವಿ.
ಹೌದು.
ಇದು ಲಕ್ಷ್ಮೀ ಶ್ರೀಚಕ್ರ ಯಂತ್ರ. ಇದು ಮನುಷ್ಯರಿಂದ ನಿರ್ಮಾಣ ಆಗಿದ್ದಲ್ಲ, ಸಾಕ್ಷಾತ್ ಆದಿಶಕ್ತಿ ಪರಾಶಕ್ತಿ ದುರ್ಗಾ ಮಾತೆಯಿಂದ ನಿರ್ಮಾಣ ಆದಂಥದ್ದು. ಇಲ್ಲಿ ತಾವು ನೋಡ್ತಾ ಇದ್ದೀರಿ ಒಂದು ವೃತ್ತವನ್ನ, ಇದು ಭೂಮಂಡಲವನ್ನ ಪ್ರತಿನಿಧಿಸುತ್ತೆ. ಮತ್ತು ಈ ಚೌಕಾಕಾರ ಏನಿದೆ ಇದು ಆಕಾಶ. ನಾವು ಹಿಂದಿನ ಜನ್ಮ, ಕೃತ ಜನ್ಮ ಏನು ಪಾಪಕರ್ಮಗಳನ್ನ ಮಾಡಿ ಬಂದಿರ್ತೀವಿ, ಈ ಜನ್ಮದಲ್ಲಿ ನಮಗೆ ಗೊತ್ತಿದ್ದೋ ಗೊತ್ತಿಲ್ಲದೆಯೋ, ಅರಿವಿದ್ದೋ ಅರಿವಿಲ್ಲದೆಯೋ ಏನು ಮಾಡಿರ್ತೀವಿ, ಆ ಎಲ್ಲ ಪಾಪ ಕರ್ಮಗಳನ್ನ ಶಾಪ, ಯಾರಾದ್ರೂ ನಮಗೆ ಶಾಪ ಹಾಕಿದ್ರೆ ಸುಟ್ಟು ಭಸ್ಮ ಮಾಡತ್ತಂತೆ ಶ್ರೀಚಕ್ರ ಯಂತ್ರ. ಇದರ ಇನ್ನೂ ಒಂದು ವಿಶೇಷತೆ ಏನು ಅಂತಂದ್ರೆ, ಇದರಲ್ಲಿ ರಹಸ್ಯ ತ್ರಿಕೋನಗಳಿರುತ್ತೆ. ಇದು ಹದಿಮೂರು ರೀತಿಯ ರಹಸ್ಯ ತ್ರಿಕೋನಗಳು ಸಾವಿರ ಸಮಸ್ಯೆಯಿಂದ ಹೊರಗಡೆ ಕರ್ಕೊಂಡ್ಬರುತ್ತಂತೆ. ಒಂದಲ್ಲ ಎರಡಲ್ಲ, ಸಾವಿರ ಸಾವಿರ ಸಮಸ್ಯೆಯಿಂದ ಹೊರಗಡೆ ಕರ್ಕೊಂಡ್ಬರುತ್ತೆ. ಸಾಲ ಇದೆಯಾ, ಸಾಲ ತೀರ್ಸೋದಕ್ಕೆ ಸಹಾಯ ಮಾಡುತ್ತೆ. ಈ ಶ್ರೀಚಕ್ರ ಯಂತ್ರ ಮನೆಗೆ ಬಂದ್ರೆ ಸಾಕು, ಸಾಲ ಅನ್ನೋದನ್ನ ಬೇರು ಸಮೇತ ಕಿತ್ತಿ ಹಾಕತ್ತೆ. ಸೋಲು ಅನ್ನೋದನ್ನ ನಮ್ಮ ಜೀವನದ ಡಿಕ್ಷನರಿಯಿಂದ ಹೊರಗಡೆ ಹಾಕತ್ತಂತೆ. ಸಂತಾನ ಪ್ರಾಪ್ತಿ ಆಗಿಲ್ವಾ, ಸಂತಾನ ಪ್ರಾಪ್ತಿ ಆಗುತ್ತೆ, ಮದುವೆ ಸೆಟ್ ಆಗುತ್ತೆ, ಕಲ್ಯಾಣ ಕಾರ್ಯ ನಡೆಯುತ್ತೆ ಮನೆಯಲ್ಲಿ, ಮಂಗಳ ಕಾರ್ಯ ನಡೆಯುತ್ತೆ. ಸೈಟ್ ಕೊಂಡ್ಕೊಳ್ಬೇಕಾ, ವಾಹನ ಕೊಂಡ್ಕೊಳ್ಬೇಕಾ, ಜೀವನದಲ್ಲಿ ನೀವು ಏನು ಕೇಳ್ತೀರಾ ಅದನ್ನ ಸಾಕ್ಷಾತ್ ಮಡಿಲಿಗೆ ತಂದು ಹಾಕುವಂತಹ ಒಂದು ಅಕ್ಷಯ ಪಾತ್ರೆಯೇ ಈ ಶ್ರೀಚಕ್ರ ಯಂತ್ರ.
ಇದನ್ನ ಮನೆಗೆ ತರಿಸಿ ಪೂಜೆ ಮಾಡಿದಂತಹ ಸಾಕ್ಷಾತ್ ಲಕ್ಷಾಂತರ ವೀಕ್ಷಕರು ಅವರು ಕಮೆಂಟ್ಸ್ ಮಾಡ್ತಾರೆ. ನೀವು ಹೋದ podcast ಅಲ್ಲಿ ಕೂಡ ಕೇಳ್ತಾ ಇದ್ರಿ ಗುರುಗಳೇ ಹೇಗಿದೆ ರೆಸ್ಪಾನ್ಸ್ ಅಂತ.
ಹೌದು.
ಓವರ್ ಹೆಲ್ಮಿಂಗ್ ರೆಸ್ಪಾನ್ಸ್ ಇದೆ. ಇದನ್ನ ಒಂದು ನೂರಾರು podcast ಮಾಡ್ಬೋದು. ಆ ವೀಕ್ಷಕರುಗಳನ್ನ ಕರೆಸಿ ಕೂಡ ನಾನು podcast ಮಾಡ್ಲಿಕ್ಕಿದ್ದೀನಿ ಶೀಘ್ರದಲ್ಲಿ. ಅವರು ಬುಕ್ ಮಾಡ್ಕೊಂಡಿರ್ತಾರೆ. ಇದನ್ನ ಬುಕ್ ಮಾಡ್ಕೊಂಡ್ಮೇಲೆ ಮೂವತ್ತರಿಂದ ನಲ್ವತ್ತು ದಿವಸ ಆಗುತ್ತೆ ಮನೆಗೆ ಬರೋದಕ್ಕೆ, ಹೋಮದಲ್ಲಿ ಇಟ್ಟಿರ್ತೀವಿ. ಅಷ್ಟು ಒಳಗಡೆನೆ ಅವರಿಗೆ ಒಳ್ಳೇದಾಗೋದಕ್ಕೆ ಶುರು ಆಗಿರುತ್ತೆ. ಹಾಗಾಗಿ ಯಾರ್ಯಾರು ಈ podcast ನೋಡ್ತಾ ಇದ್ದೀರಿ, ದೀಪಾವಳಿ ಹಬ್ಬ ಇನ್ನೇನು ಬರ್ಲಿಕ್ಕಿದೆ ಅಥವಾ ದೀಪಾವಳಿ ಹಬ್ಬದಲ್ಲಿ ಈ podcast ತಾವು ಲೇಟಾಗಿ ನೋಡ್ತಾ ಇರ್ಬೋದು, ಬುಕ್ ಮಾಡ್ಕೊಳ್ಳಿ. ದೀಪಾವಳಿ ಸಂದರ್ಭದಲ್ಲಿ ಇದನ್ನೇನಾದ್ರೂ ಬುಕ್ ಮಾಡ್ಕೊಂಡ್ರೆ ವರ್ಷ ತುಂಬೋದ್ರೊಳಗಡೆ ಅವರು ಬರ್ದಿಟ್ಕೊಳ್ಳಿ. ಅವರು ಯಾವ ಜೀವನದಲ್ಲಿ ಕೆಲಸ ಆಗಿಲ್ಲ, ಹೂವಿನ ಹಾ ಒಂದು ಹಾರವನ್ನ ಎತ್ತಿದಷ್ಟು ಸರಾಗವಾಗಿ ಚಿಟಿಕೆ ಹೊಡೆಯೋದ್ರಲ್ಲಿ ಅವರಿಗೆ ಎಲ್ಲ ಕೆಲಸಗಳು ಸಿದ್ಧಿಸುತ್ತೆ.
ಸರಿ ಗುರುಗಳೇ, ಪ್ರತಿ ಇದ್ರಲ್ಲೂ ಕೂಡ ನೀವು ಸಾಕಷ್ಟು ರೆಮಿಡಿಗಳನ್ನ ಹೇಳ್ತಾ ಇರ್ತೀರಾ, ಜನರಿಗೆ ಉಪಯುಕ್ತವಾದಂಥ ಮಾಹಿತಿಯನ್ನ ನೀಡ್ತಾ ಇರ್ತೀರಾ. ಸುಧೀಂದ್ರ ದೇಶಪಾಂಡೆ ಅವರು ನೀಡುವಂತ ಪ್ರತಿ ಮಾಹಿತಿಯನ್ನು ಕೂಡ ನೀವು ಕೇಳ್ತಾ ಇರ್ತೀರಾ. ಅದರಂತೆ ಇವತ್ತು ಅಂದ್ರೆ ಸ್ವಲ್ಪ ದಿನಗಳಿಂದ ಸುಧೀಂದ್ರ ದೇಶಪಾಂಡೆ ಗುರುಗಳು ಈ ಯಂತ್ರದ ಬಗ್ಗೆ ನಿಮ್ಗೆ ಇಷ್ಟೊಂದು ಹೇಳ್ತಿದ್ದಾರೆ ಅಂತಂದ್ರೆ ಅದರ ಹಿಂದೆ ಒಂದು ಮಹತ್ವವಾದಂತ ಕಾರಣ ಇದ್ದೇ ಇದೆ. ಅದರಿಂದ ಆಗುವಂತ ಪ್ರಯೋಜನಗಳನ್ನ ನೀವು ಅದನ್ನ ಬುಕ್ ಮಾಡಿ ಮನೆಗೆ ತಂದ್ರೇನೆ ಅದ್ರ ಬಗ್ಗೆ ನಿಮಗೆ ಗೊತ್ತಾಗುವಂಥದ್ದು. ಆ ಸಮಸ್ಯೆ ದೊಡ್ಡದೇ ಇರ್ಲಿ ಅಥವಾ ಚಿಕ್ಕದೇ ಇರ್ಲಿ, ಆ ಸಮಸ್ಯೆ ನಮ್ಮ ಜೀವನದಿಂದ ಹೋಗ್ಬೇಕಪ್ಪ, ಈ ಸಮಸ್ಯೆಯಿಂದ ನಮಗೆ ಬಳಲೋದಕ್ಕೆ ಆಗೋದೇ ಇಲ್ಲ ಅಂತ ಅನ್ನುವಂಥವ್ರು ಈ ಒಂದು ಯಂತ್ರವನ್ನ ನಿಮ್ಮ ಮನೆಗೆ ತಗೊಂಡು ಹೋದ ತಕ್ಷಣದಲ್ಲೇ ಅದರ ಪ್ರಯೋಜನ ಏನಿದೆ, ಅದರ ರಿಸಲ್ಟ್ ಏನಿದೆ ಅದು ನಿಮಗೆ ಬರ್ತಾ ಹೋಗುತ್ತೆ. ನಿಮಗೇನಾದ್ರೂ ಈ ಯಂತ್ರದ ಬಗ್ಗೆ ಮಾಹಿತಿ ಬೇಕು ಅಥವಾ ಬುಕ್ ಮಾಡ್ಕೊಳ್ಬೇಕು ಅಂತಂದ್ರೆ ಈಗಲೇ ನಮ್ಮ ಸ್ಕ್ರೀನಲ್ಲಿ ಸ್ಕ್ರಾಲ್ ಆಗ್ತಿರೋ ನಂಬರ್ಗೆ ನೀವು ಡಿ ಎಂ ಮಾಡ್ಬೋದು, ಹಾಗೆ ಯಂತ್ರವನ್ನ ಕೂಡ ಬುಕ್ ಮಾಡ್ಕೊಳ್ಬೋದು ಅಲ್ವಾ ಗುರುಗಳೇ?
ಖಂಡಿತ ಖಂಡಿತ ಡೆಫಿನೆಟ್ಲಿ ಮಾಡ್ಬೋದು.
ಸರಿ ಗುರುಗಳೇ, ಇನ್ನು ಅಮಾವಾಸ್ಯೆ ದಿನ ಲಕ್ಷ್ಮೀ ಪೂಜೆ ಬಗ್ಗೆ ತಿಳಿಸ್ಕೊಡ್ತೀನಿ ಅಂತ ಹೇಳಿದ್ರೆ ಅದನ್ನ ತಿಳಿಸ್ಕೊಡಿ ಗುರುಗಳೇ.
ಹೌದು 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 ಹೌದು. ಈಗ ನೋಡಿ, ಮೇಜರ್ ಪ್ರಶ್ನೆ ನಮಗೆ ಬರುವಂತದ್ದೇನು ಅಂದ್ರೆ, ಅಮಾವಾಸ್ಯೆ ದಿವಸನೇ ಯಾಕೆ ಲಕ್ಷ್ಮೀ ಪೂಜೆ ಮಾಡ್ತಾರೆ, ಅದು ದೀಪಾವಳಿ ಸಂದರ್ಭದಲ್ಲಿ ಶ್ರೀಮಂತಿಕೆ ಹೇಗೆ ಬರುತ್ತೆ ಅಂತ ಹೇಳಿ. ದೀಪಾವಳಿ ದಿನಾನೇ ಮಾತೆ ಮಹಾಲಕ್ಷ್ಮಿಯ ಸಂಚಾರ ಭೂಲೋಕದಲ್ಲಿ ಜಾಸ್ತಿ ಇರುತ್ತೆ. ಅದಕ್ಕೋಸ್ಕರ ದೀಪಾವಳಿ ಅಮಾವಾಸ್ಯೆಗೆ ನಾವು ಮಾತೆ ಮಹಾಲಕ್ಷ್ಮಿಯ ಪೂಜೆಯನ್ನ ಮಾಡಿದ್ರೆ ಮಹಾಲಕ್ಷ್ಮಿ ಮನೆಗೆ ಬಂದು ಸ್ಥಿರವಾಗಿ ನಿಲ್ಲುವಂಥದ್ದು, ವೆಲ್ತ್ ಅಬಂಡೆನ್ಸ್ ಬರುವಂಥದ್ದು ಎಲ್ಲವೂ ಕೂಡ ಆಗತ್ತೆ ಅನ್ನುವಂತರ ಒಂದು ಐತಿಹ್ಯ ಇದೆ. ನಾವು ದೀಪಾವಳಿ ಹಬ್ಬದಲ್ಲಿ ಏನ್ ಮಾಡ್ತೀವಿ ಅಂತಂದ್ರೆ ಮನೆ ಹೊರಗೆ ಸಾಲು ಸಾಲು ಹಣತೆಗಳನ್ನ ಬೆಳಗಿಸಿಡ್ತೀವಿ. ಬೆಳಕು, ಅಂಧಕಾರದಿಂದ ಬೆಳಕಿನ ಕಡೆಗೆ ಮಾತೆ ಮಹಾಲಕ್ಷ್ಮಿಯನ್ನ ಬರಮಾಡಿಕೊಳ್ಳುವಂತಹ ಒಂದು ಧಾರ್ಮಿಕ ನಂಬಿಕೆ, ಐತಿಹ್ಯ ಸನಾತನ ಧರ್ಮದಲ್ಲಿರೋದ್ರಿಂದ ಮಾತೆ ಮಹಾಲಕ್ಷ್ಮಿಗೆ ಸ್ವಾಗತ ಸುಸ್ವಾಗತ, ಅಮ್ಮ ಮಹಾಲಕ್ಷ್ಮಿ ಶ್ರೀಮನ್ನಾರಾಯಣರ ಸಮೇತ ಸ್ಥಿರವಾಗಿ ಬಂದು ಮನೆಯಲ್ಲಿ ನೆಲೆಸಮ್ಮ ಅಂತ ಹೇಳಿ ಪ್ರಾರ್ಥನೆ ಮಾಡಿ ಮನೆಯ ಮುಂದೆ ದೀಪಾವಳಿಯ ಹಣತೆಗಳನ್ನ ಹಚ್ಚಿಟ್ಟು ಅಮಾವಾಸ್ಯೆಯ ದಿನ ಪೂಜೆ ಮಾಡೋದ್ರಿಂದ ಎಂದಿಗೂ ಮಾತೆ ಮಹಾಲಕ್ಷ್ಮಿ ಮನೆ ಬಿಟ್ಟು ಹೋಗೋದಿಲ್ಲ ಖಂಡಿತವಾಗಿ.
ಸರಿ ಗುರುಗಳೇ, ಇನ್ನು ಈ ಮಹಾಲಕ್ಷ್ಮಿ ಪೂಜೆ ಜೊತೆಗೆ ಕುಬೇರನ ಪೂಜೆ ಕೂಡ ಸಾಕಷ್ಟು ಮಹತ್ವವನ್ನ ಪಡ್ಕೊಂಡಿದೆ. ಅದರ ಹಿಂದಿನ ಐತಿಹ್ಯವನ್ನ ತಿಳಿಸಿಕೊಡೋದಾದ್ರೆ ಗುರುಗಳೇ.
ಹೌದು, ಹಿಂದಿನ podcast ಅಲ್ಲಿ ನಾವು ಡಿಸ್ಕಸ್ ಮಾಡ್ತಾ ಇದ್ವಿ, ನಿಮ್ಗೆ ನೆನಪಿರ್ಬೋದು.
ಹೌದು ಹೌದು,
ಸಂಪತ್ತನ್ನ ಕರುಣಿಸುವಂತಹ ದೇವಿ ಮಾತೆ ಮಹಾಲಕ್ಷ್ಮಿ, ಅದನ್ನ ಕಾಯುವಂತಹ ದೈವ ಕುಬೇರ ದೇವರು.
ಕುಬೇರ. ಹ್ಮ್
ಹಾಗಾಗಿಯೇ ನಾವು ಕುಬೇರನ ಪೂಜೆಯನ್ನ ಯಾಕೆ ತಪ್ಪದೆ ನಾವು ದೀಪಾವಳಿ ಅಮಾವಾಸ್ಯೆಗೆ ಮಾಡ್ತೀವಿ.
ಹ್ಮ್
ಸಂಪತ್ತು ಬರುತ್ತೆ, ಬಟ್ ಅದು ಹಾಗೇ ಬಂದದ್ದು ಇಮಿಡಿಯೇಟ್ಲಿ ಕರಗಿ ಹೋಗ್ಬಾರ್ದಲ್ವಾ?
ಹ್ಮ್
ಆ ಸಂಪತ್ತು ಹಿಂಗ್ ಬಂತು ಹಂಗ ಹೋಯ್ತು ಅಂತಂದ್ರೆ ವ್ಯರ್ಥ. ಹಂಗಾಗಿ ನಮಗೆ ಮಾತೆ ಮಹಾಲಕ್ಷ್ಮಿ ತುಂಬಾ ಇಂಪಾರ್ಟೆಂಟ್.
ಹ್ಮ್
ಅದರ ಜೊತೆ ಜೊತೆಗೆ ಆ ಬಂದಂತ ಸಂಪತ್ತು ಸ್ಥಿರವಾಗಿರ್ಬೇಕು, ಕಾಯ್ಬೇಕು, ದ್ವಿಗುಣ ಆಗ್ಬೇಕು ಅಂತಂದ್ರೆ ಕುಬೇರ ದೈವವನ್ನ ಪೂಜೆ ಮಾಡುವಂಥದ್ದು ಅತೀ ಅವಶ್ಯಕ, ವೆರಿ ವೆರಿ ಇಂಪಾರ್ಟೆಂಟ್ ಆಗಿರುತ್ತೆ.
ಹ್ಮ್ ಹ್ಮ್ ಸರಿ ಗುರುಗಳೇ, ಇನ್ನು ದೀಪಾವಳಿ ಸಂದರ್ಭದಲ್ಲಿ ಮಹಾಲಕ್ಷ್ಮಿ, ಕುಬೇರ ಜೊತೆಗೆ ಗಣೇಶನ ಆಚರಣೆಗೆ ಆ ಯಾವ್ದಾದ್ರು ರೆಮಿಡಿಯನ್ನ ತಿಳಿಸಿಕೊಡೋದಾದ್ರೆ ಗುರುಗಳೇ.
ಹೌದು, ಒಳ್ಳೆ ಪ್ರಶ್ನೆ ಕೇಳಿದ್ರಿ ನೀವು. ಯಾಕೆ ಅಂತಂದ್ರೆ ಎಲ್ಲರೂ ಏನ್ ಮಾಡ್ತಾರೆ ಅಂತಂದ್ರೆ ಲಕ್ಷ್ಮೀ ಕುಬೇರ ಪೂಜೆ, ಲಕ್ಷ್ಮೀ ಕುಬೇರ ಪೂಜೆ ಅಂತ ಹೇಳ್ತಾರೆ ದೀಪಾವಳಿಗೆ.
ಹ್ಮ್ ಹ್ಮ್
ಅದರ ಜೊತೆ ಜೊತೆಗೆ ನಾವು ಗಣೇಶನನ್ನು ಕೂಡ ಆರಾಧನೆ ಮಾಡ್ಬೇಕಾಗತ್ತೆ. ಯಾಕೆ ಅಂತಂದ್ರೆ ಮಾತೆ ಮಹಾಲಕ್ಷ್ಮಿ ಏನ್ ಹೇಳಿರುವಂತದ್ದು, ನಾನು ಸಂಪತ್ತನ್ನ ಕರುಣಿಸ್ತೀನಿ, ಕುಬೇರ ಅದನ್ನ ರಕ್ಷಿಸ್ತಾನೆ, ಜೊತೆಗೆ ವಿಘ್ನಗಳಿಗೆ ವಿಘ್ನವನ್ನ ನಿವಾರಣೆ ಮಾಡುವಂತಹ ದೈವವಾದಂತಹ ಗಣೇಶ ತುಂಬಾ ಇಂಪಾರ್ಟೆಂಟ್ ಪೂಜೆ.
ಹ್ಮ್
ಎಲ್ಲಿ ಬುದ್ಧಿಮತ್ತೆ, ಎಲ್ಲಿ ಒಂದು ವಿಸ್ಡಮ್ ಇರುತ್ತೆ ಅಲ್ಲಿ ನಾನು ಖಡಾಖಂಡಿತವಾಗಿ ಇರ್ತೀನಿ ಅಂತ ಮಹಾ ಮಾತೆ ಮಹಾಲಕ್ಷ್ಮಿ ಅಭಯವನ್ನ ಕೊಟ್ಟಿರುವಂಥದ್ದು. ಹಾಗಾಗಿ ದೀಪಾವಳಿ ಸಂದರ್ಭದಲ್ಲಿ ಲಕ್ಷ್ಮಿ, ಕುಬೇರ ಮತ್ತು ಗಣೇಶ ಈ ಮೂರು ದೇವರ ಪೂಜೆ ಆಗ್ಲೇಬೇಕಾಗತ್ತೆ. ಇನ್ನ ವಿಶೇಷವಾಗಿ ನೀವು ಕೇಳ್ತಾ ಇದ್ರಿ ರಹಸ್ಯವಾದಂತಹ ರೆಮಿಡಿಗಳನ್ನ. ಒಂದು, ಈಗ ಆಲ್ರೆಡಿ ಯಾರ್ಯಾರು ಆಲ್ರೆಡಿ ಲಕ್ಷ್ಮೀ ಶ್ರೀಚಕ್ರ ಯಂತ್ರ ತರಿಸಿದ್ದಾರೆ ಅದ್ರ ಪೂಜೆ ಸ್ಟಾರ್ಟ್ ಮಾಡ್ಕೊಳ್ಳಿ. ಯಾರು ಮಾಡ್ಕೊಂಡಿಲ್ಲ ಈಗಲೇ ಬುಕ್ ಮಾಡ್ಕೊಳ್ಳಿ. ನಿಮ್ಮ ಹೆಸರಲ್ಲಿ ದೀಪಾವಳಿ ಸಂದರ್ಭದಲ್ಲಿ ಇಟ್ಟು ಪೂಜೆ ಮಾಡಿ ಮನೆಗೆ ಕಳಿಸ್ತೀವಿ. ಅದರ ಜೊತೆ ಜೊತೆಗೆ ಏನ್ ಮಾಡ್ಬೇಕು ಅಂತಂದ್ರೆ, ಇದನ್ನು ತುಂಬಾ ಜನ ಮಾಡಿರಲ್ಲ ಅಥವಾ ಗೊತ್ತಿರ್ಲಿಕ್ಕಿಲ್ಲ ಅಂತ ಅನ್ಕೊಳ್ಳೋಣ. ದೀಪಾವಳಿಗೆ ಲಕ್ಷ್ಮೀ ಪೂಜೆಯ ಸಂದರ್ಭದಲ್ಲಿ ಇಪ್ಪತ್ತೊಂದು ಗರಿಕೆಯನ್ನ ಗಣೇಶನಿಗೆ ಸಮರ್ಪಣೆ ಮಾಡ್ಬೇಕು. ನೀವು ಮಾಡಿದ್ದೀರಾ ಹಿಂದೆ ಎಂದಾದ್ರೂ ಇದನ್ನ?
ಇಲ್ಲ.
ಇಲ್ಲ ನೋಡಿ, ಸುಮಾರು ಜನರಿಗೆ ಗೊತ್ತಿಲ್ಲ. ಈ ವರ್ಷ ನೀವು ಕೂಡ ಮಿಸ್ ಮಾಡದೆ ಮಾಡ್ಕೊಳ್ಳಿ, ನಮ್ಮ ವೀಕ್ಷಕ ಬಂಧುಗಳು ಮಾಡ್ಕೊಳ್ಳಿ.
ಸರಿ ಗುರು.
ಯಾರು ದೀಪಾವಳಿಯ ಅಮಾವಾಸ್ಯೆಯ ದಿನ ಲಕ್ಷ್ಮೀ ಕುಬೇರ ಪೂಜೆ, ಲಕ್ಷ್ಮೀ ಕುಬೇರ ಗಣೇಶ ಪೂಜೆ ಮಾಡ್ತಾರೆ, ಗಣೇಶನಿಗೆ ಇಪ್ಪತ್ತೊಂದು ಗರಿಕೆಯನ್ನ ಇಟ್ಟು ಸಮರ್ಪಣೆ ಮಾಡಿ ಇಪ್ಪತ್ತೊಂದು ಮೋದಕಗಳನ್ನ ಇಟ್ಟು, ಮೋದಕಗಳನ್ನ ನಾವು ಗಣೇಶ ಚತುರ್ಥಿಯಲ್ಲಿ ಮಾಡೇ ಮಾಡ್ತೀವಲ್ಲ, ಪೂಜೆಗೆ ಇಡ್ತೀವಲ್ಲ, ಅದೇ ರೀತಿ ಇಪ್ಪತ್ತೊಂದು ಗರಿಕೆ ಇಪ್ಪತ್ತೊಂದು ಮೋದಕಗಳನ್ನ ಇಟ್ಟು ನೈವೇದ್ಯ ಮಾಡಿ ಪೂಜೆ ಮಾಡೋದ್ರಿಂದ ವರ್ಷ ಪೂರ್ತಿ ನೀವು ಮಾಡುವಂತ ಯಾವ ಕೆಲಸಗಳಲ್ಲೂ ಕೂಡ ವಿಘ್ನಗಳು ನಿಮ್ಮನ್ನ ಕಾಡಿಸೋದಿಲ್ಲ. ಎಲ್ಲ ಕೆಲಸಗಳು ಸುಸೂತ್ರವಾಗಿ ಆಗುತ್ತೆ. ಮತ್ತೆ ಸೇಮ್ ಹೇಳ್ತೀನಿ, ರಿಪೀಟ್ ಮಾಡ್ತೀನಿ ನಾನು ಗಣೇಶ ಚತುರ್ಥಿಯ ರೆಮಿಡಿ ಹೇಳಿದ ತರ, ಮೋದಕಗಳನ್ನ ನೀವು ಪ್ರಸಾದದ ರೂಪದಲ್ಲಿ ಸ್ವೀಕಾರ ಮಾಡ್ತೀರಾ.
ಹೌದು.
ಗರಿಕೆಯನ್ನ ಏನ್ ಮಾಡ್ಬೇಕು? ಹೊರಗಡೆ ವಿಸರ್ಜನೆ ಮಾಡಬಾರ್ದು. ಅದನ್ನ ಸೇಮ್ ಎಷ್ಟು ಗರಿಕೆ ಇರುತ್ತೆ ಮನೆ ಸದಸ್ಯರಿಗೆ ಕೊಟ್ಬಿಡಿ, ಅವರು ಬ್ಯಾಗಲ್ಲಿ ಇಟ್ಕೊಳ್ಳಿ, ವ್ಯಾನಿಟಿ ಬ್ಯಾಗಲ್ಲಿ ಇಟ್ಕೊಳ್ಳಿ, ಅವ್ರು ಹಣ ಇಡುವಂತ ಸ್ಥಳದಲ್ಲಿ ಇಡ್ಲಿ. ಗಣೇಶನಿಗೆ ಈ ಗಣೇಶ ಚತುರ್ಥಿ ಆಗಿರ್ಬೋದು, ದೀಪಾವಳಿ ಸಂದರ್ಭದಲ್ಲಾಗಿರ್ಬೋದು, ಸಮರ್ಪಣೆ ಮಾಡಿದಂತ ಗರಿಕೆಯನ್ನ ಮನೆಯಿಂದ ಹೊರಗಡೆ ಬಿಡಬಾರ್ದು. ಮನೆಯಿಂದ ಹೊರಗಡೆ ಹೋಯ್ತು ಅಂತಂದ್ರೆ ಸಂಪತ್ತು ಹೋಯ್ತು ಅಂತ ಅರ್ಥ. ಹಾಗಾಗಿ ಅದನ್ನ ಸೇಫ್ ಆಗಿ ಸೇಫ್ ಆಗಿ ನೀವು ಭದ್ರವಾಗಿ ಕಾಪಾಡಿ ಇಟ್ಕೋಬೇಕು. ಯಾವಾಗ ಗಣೇಶ ಚತುರ್ಥಿ, ಗಣೇಶ ಹಬ್ಬ ಹಬ್ಬದಲ್ಲಿ ಗಣೇಶನಿಗೆ ಸಮರ್ಪಣೆ ಮಾಡಿದಂತ ಗರಿಕೆಗಳು, ಇಪ್ಪತ್ತೊಂದು ಗರಿಕೆಗಳು ಮತ್ತು ಲಕ್ಷ್ಮೀ ಪೂಜೆ, ದೀಪಾವಳಿ ಅಮಾವಾಸ್ಯೆಗೆ ಲಕ್ಷ್ಮೀ ಪೂಜೆಗೆ ಏನು ಗಣೇಶನಿಗೆ ಇಪ್ಪತ್ತೊಂದು ಗರಿಕೆ ಸಮರ್ಪಣೆ ಮಾಡಿರ್ತೀರಿ, ಅವನ್ನ ಮನೆಯಿಂದ ದಯಮಾಡಿ ಹೊರಗಡೆ ಬಿಡಬೇಡಿ. ಅವು ಸಂಪತ್ತಿನ ಖಜಾನೆ. ನೋಡೋದಕ್ಕೆ ಗರಿಕೆ ಅನ್ಕೊಂಡಿರ್ತೀರಿ, ಬಹಳ ಶಕ್ತಿ ಇರುತ್ತೆ, ಹಣವನ್ನ ಹಾಗೇ ಅದು ಎಳೆದು ತರುತ್ತೆ. ಅಂತ ಪವರ್ಫುಲ್ ಶಕ್ತಿ ಆ ಗರಿಕೆಗಿರುತ್ತೆ. ಈ ಸಲ ಮಾಡಿ.
ಸರಿ ಗುರುಗಳೇ, ಪ್ರತಿ ವರ್ಷ ನಾವೆಲ್ಲರೂ ಹಬ್ಬ ಮಾಡ್ತೀವಿ, ಆದ್ರೆ ಇಂಥ ಸಿಂಪಲ್ ವಿಚಾರಗಳನ್ನೇ ಮರ್ತು ಹಬ್ಬಗಳನ್ನ ಮಾಡ್ತಿದ್ದಂಥವ್ರು ನನ್ನ ಸೇರಿ ತುಂಬಾ ಜನ ಇದ್ದಾರೆ. ಅವರೆಲ್ಲರಿಗೂ ಉಪಯುಕ್ತವಾದಂಥ ಮಾಹಿತಿಯನ್ನ ನೀಡಿದ್ದೀರಾ ಈ ಒಂದು podcast ನಲ್ಲಿ. Thank you so much ಗುರುಗಳೇ ನಿಮ್ಗೆ.
ತುಂಬಾ ಸಂತೋಷ. ಎಲ್ಲ ಸಮಸ್ತ ವೀಕ್ಷಕ ಬಂಧುಗಳಿಗೆ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ನೋಡಿ, ನಾವೊಂದೊಂದು podcast ಅಲ್ಲೂ ಏನೋ ಒಂದು out of the box remedy ತರ್ತಿರ್ತೀವಿ, ಗೊತ್ತೇ ಇಲ್ಲದಂತ ರೆಮಿಡಿ ತರ್ತಿರ್ತೀವಿ. ಈ ಹಬ್ಬಕ್ಕೂ ಕೂಡ ಒಂದು ಲಕ್ಷ್ಮೀ ಪೂಜೆ, ಅದರ ವಿಶೇಷ ವಿಧಾನ, ಅವನ್ನೆಲ್ಲವನ್ನು ಕೂಡ ಈಗ ಸಮಯದ ಅಭಾವ ಇರೋದ್ರಿಂದ ನಾನು ಲೈವ್ ನೇರ ಪ್ರಸಾರದಲ್ಲಿ ಹೇಳ್ತಾ ಹೋಗ್ತೀನಿ. ಆದರೆ ಒಂದು ಮುತ್ತಿನಂತ ರೆಮಿಡಿ ತಗೊಂಡು ಬಂದಿದ್ದೀನಿ. ಈ ದೀಪಾವಳಿ ಅಮಾವಾಸ್ಯೆಯ ದಿನ ಗಣೇಶನಿಗೆ ಇಪ್ಪತ್ತೊಂದು ಗರಿಕೆಯನ್ನ ಸಮರ್ಪಣೆ ಮಾಡಿಕೊಂಡು ನಿಮ್ಮ ಮನಸ್ಸಿನ ಇಚ್ಛೆಗಳನ್ನ ಹೇಳ್ಕೊಂಡು ನೋಡಿ, ಬಾಳು ಬಂಗಾರ ಆಗತ್ತೆ. ಮಾತೆ ಮಹಾಲಕ್ಷ್ಮಿ ಕುಬೇರರ ಆಶೀರ್ವಾದ ಸಂಪೂರ್ಣ ನಿಮ್ಮೇಲಿರುತ್ತೆ. ಇನ್ನು ವಿಘ್ನೇಶ್ವರ ಸಂತೃಪ್ತಿ ಆಗ್ತಾನೆ. ನೀವು ಮಾಡುವಂತ ಕೆಲಸದಲ್ಲಿ ವಿಘ್ನಗಳನ್ನ ನಿವಾರಣೆ ಮಾಡ್ತಾನೆ.
ಸರಿ ಗುರುಗಳೇ, thank you so much ನಿಮ್ಮೆಲ್ಲ ಈ ಮಾಹಿತಿಗಾಗಿ.
ತುಂಬಾ ಸಂತೋಷ.
ನೋಡಿದ್ರಲ್ಲ ವೀಕ್ಷಕರೇ, ಲಕ್ಷ್ಮೀ ಪೂಜೆಯ ಜೊತೆಗೆ ಕುಬೇರನ ಪೂಜೆ ಮತ್ತು ಗಣೇಶನ ಪೂಜೆ ಕೂಡ ಅಷ್ಟೇ ಮಹತ್ವವನ್ನ ಪಡೆದುಕೊಂಡಿದೆ. ಅದರ ವಿಶೇಷತೆ ಏನು, ಅದರ ಹಿಂದಿನ ರಹಸ್ಯಗಳೇನು, ನಾವು ಯಾವ ರೀತಿಯಾಗಿ ಆ ದಿನ ಆಚರಣೆಯನ್ನ ಮಾಡ್ಬೇಕು ಅನ್ನೋದ್ರ ಬಗ್ಗೆ ಗುರುಗಳು ಮಾಹಿತಿಯನ್ನ ನೀಡಿದ್ದಾರೆ. ಸುಧೀಂದ್ರ ದೇಶಪಾಂಡೆ ಗುರುಗಳನ್ನ ನೀವು ತುಂಬಾ ಆ, ವರ್ಷಗಳಿಂದ ಫಾಲೋ ಮಾಡ್ಕೊಂಡು ಬರ್ತಾ ಇದ್ರೆ ಗೊತ್ತಾಗುತ್ತೆ, ಯಾವತ್ತು ಫೇಕ್ ವಿಚಾರಗಳಾಗಿರ್ಬೋದು, ಜಾಸ್ತಿ ದುಡ್ಡು ಖರ್ಚು ಮಾಡಿ ಪೂಜೆಗಳನ್ನ ಮಾಡುವಂಥದ್ದಾಗಿರ್ಬೋದು, ಯಾವುದನ್ನೂ ಕೂಡ ಹೇಳೋದಿಲ್ಲ. ಆದ್ರೆ ಗುರುಗಳು ಈಗ ಈ ಒಂದು ಯಂತ್ರದ ಬಗ್ಗೆ ನಿಮಗೆ ಮಾಹಿತಿಯನ್ನ ನೀಡಿದ್ದಾರೆ. ಆ ಯಂತ್ರವನ್ನ ನೀವು ತೆಗೆದುಕೊಂಡು ಹೋದ್ರೆ ಯಾವ ರೀತಿಯಾಗಿ ಮ್ಯಾಜಿಕ್ ಆಗುತ್ತೆ ಅನ್ನುವಂಥದ್ದನ್ನ ನೀವು ಅದನ್ನ ಬುಕ್ ಮಾಡಿದ್ಮೇಲೆನೆ ನಿಮಗೆ ಗೊತ್ತಾಗುವಂಥದ್ದು. ನಿಮಗೆ ಏನಾದ್ರೂ ಆ ಯಂತ್ರದ ಬಗ್ಗೆ ಮಾಹಿತಿ ಬೇಕು ಅಥವಾ ಈಗಲೇ ಬುಕ್ ಮಾಡ್ಕೊಳ್ಬೇಕು ದೀಪಾವಳಿ ಹಬ್ಬದ ಸಂದರ್ಭದಲ್ಲಿ ಅಂತಂದ್ರೆ ಈಗಲೇ ನಂಬರ್ ಏನು ಸ್ಕ್ರಾಲ್ ಆಗ್ತಾ ಇದೆ, ಅದಕ್ಕೆ ನೀವು ಡಿ ಎಂ ಮಾಡ್ಬೋದು, ಮೆಸೇಜ್ ಮಾಡಿ ಅದ್ರ ಬಗ್ಗೆ ಮಾಹಿತಿಯನ್ನ ಕೂಡ ನೀವು ಪಡ್ಕೊಳ್ಬಹುದಾಗಿದೆ. ಹಾಗೆ ಜೀತ್ ಮೀಡಿಯಾ ನೆಟ್ವರ್ಕ್ಸ್ ಯೂಟ್ಯೂಬ್ ಚಾನಲ್ಗೆ ನೀವೇನಾದ್ರೂ ಹೊಸಬ್ರಾಗಿದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಕಂಟೆಂಟ್ ನಿಮ್ಗೆ ಇಷ್ಟ ಆಗಿದ್ರೆ ನಿಮ್ಮ ಸ್ನೇಹಿತರು ಫ್ಯಾಮಿಲಿಯೊಂದಿಗೆ ಶೇರ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಜೀತ್ ಮೀಡಿಯಾ ಕಡೆಯಿಂದ ನಾಡಿನ ಸಮಸ್ತ ಜನತೆಗೆ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳನ್ನ ಹೇಳ್ತಾ ಈ podcast ಅನ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀವಿ. ಮತ್ತೊಂದು ಟಾಪಿಕ್ ಜೊತೆ ಗುರುಗಳು ನಿಮ್ಮ ಮುಂದೆ ಬರ್ತಾರೆ. ಅಲ್ಲಿವರೆಗೂ ನೋಡ್ತಾ ಇರಿ Jeet media networks.
Jeet media network ಎಂದೆಂದಿಗೂ ನಿಮ್ಮೊಂದಿಗೆ.